ಬಾವಿಗೆ ಬಿದ್ದು ಕಾಡಾನೆ ಸಾವು. ಕಾಡಾನೆಯೊಂದು ತೆರೆದ ಬಾವಿಗೆ ಆಕಸ್ಮಿಕವಾಗಿ ಬಿದ್ದು ಮೃತಪಟ್ಟಿರುವ ಘಟನೆ ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲಂಗಾಲ ಗ್ರಾಮದಲ್ಲಿ ನಡೆದಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ಉದ್ಯೋಗ ಖಾತರಿ ಯೋಜನೆಯಡಿ ಬಾವಿಯನ್ನು ನಿರ್ಮಿಸಲಾಗುತ್ತಿತ್ತು. ಸುಮಾರು ಇಪ್ಪತ್ತು ಅಡಿಗಳಷ್ಟು ಆಳವಿದ್ದ ಬಾವಿಗೆ ಸೋಮವಾರ ಮಧ್ಯರಾತ್ರಿ ಕಾಡಾನೆ ಬಿದ್ದಿದ್ದು ಸ್ಥಳದಲ್ಲಿಯೇ ಮೃತಪಟ್ಟಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಆನೆಯ ಮೃತದೇಹವನ್ನು ಮೇಲಕ್ಕೆತ್ತುವ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆಹಾರ ಮತ್ತು ನೀರನ್ನು ಹುಡುಕುತ್ತಾ ಕಾಡಾನೆಗಳು ಕೊಡಗಿನ ಗ್ರಾಮೀಣ ಪ್ರದೇಶಗಳಿಗೆ ಲಗ್ಗೆ ಇಡುತ್ತಿವೆ. ಇದರಿಂದ ಕೃಷಿಕ ವರ್ಗ ಅಪಾರ ನಷ್ಟವನ್ನು ಅನುಭವಿಸುತ್ತಿದೆ. ಅಲ್ಲದೆ ಕಾಡಾನೆಗಳು ಅಸಹಜ ಸಾವಿಗೂ ತುತ್ತಾಗುತ್ತಿವೆ. ಕಾಡಾನೆಗಳ ಉಪಟಳ ಮಿತಿ ಮೀರುತ್ತಿದ್ದು ಗ್ರಾಮಗಳಲ್ಲಿ ಆತಂಕದ ವಾತಾವರಣ ಮೂಡಿದೆ.
ಹೇಳಿ.
ನೀವು ನೀವು ಸ್ವಲ್ಪ ನೋಡ್ಕೊಳ್ಳಿ.
ನಿಂಗೆ ಕೊಡಿ ನೋಟಿ ಉಂಟು.
ಹೇಳ್ಕೊಳ್ಳಿ ಹೇಳ್ಕೊಳ್ಳಿ ಅಣ್ಣ.
ಮೆಲ್ಲೆ ಮೆಲ್ಲೆ ಹೇಳಿ, ಮೆಲ್ಲೆ ಹೇಳಿ, ಮೆಲ್ಲೆ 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 ಮೆಲ್ಲೆ. ನಿಂಗೆ ಕೊಡಿ ನೋಟಿ ಹೇಳಿ ಚೆನ್ನ.
ಅದು ಲೆಫ್ಟ್ ಅದು. ಭರತ್, ನಿಮ್ ಕೈಲಿರೋ ಲೆಫ್ಟ್ ಅದು. ಆ ಕಡೆ ಗೊತ್ತಿಲ್ಲ, ಆಮೇಲೆ ಕೊಟ್ಟು ಕಳ್ಸೋಣ ಒಳಗಡೆಗೆ.
ಮನೆ ಪಕ್ಕ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಒಂದು ಬಾವಿ ನಿರ್ಮಾಣ ಮಾಡ್ತಿದ್ರು. ಅದು ಕಾಮಗಾರಿ ನಡೀತಾ ಇತ್ತು. ನಿನ್ನೆ ರಾತ್ರಿ ಏಕಾಏಕಿ ಬಂದು ಆನೆ ದಾಳಿ, ಆನೆ ಬಂದು ಆ ಬಾವಿಗೆ ಬಿದ್ದು ಮೃತಪಟ್ಟಿರುತ್ತದೆ. ನಾವು ಈಗಾಗಲೇ ಗ್ರಾಮ ಗ್ರಾಮದಲ್ಲಿ ತುಂಬ ತುಂಬ ಸಲ ನಾವು ಈಗ ಇಲಾಖಾಧಿಕಾರಿಗಳಿಗಾಗಲಿ, ನಮ್ಮ ಜನಪ್ರತಿನಿಧಿಗಳಿಗಾಗಲಿ ನಿರಂತರ ಮಾಹಿತಿ ಕೊಡ್ತಾ ಇದ್ರು ಇದೇ ಈ ಆನೆ ಹಾವಳಿಯನ್ನು ತಡೆಯೋಕ್ಕೆ ಇದುವರೆಗೆ ಆಗಿಲ್ಲ. ಈ ಗ್ರಾಮದಲ್ಲಿ ಸುಮಾರು ಒಂದು ಐದಾರು ವರ್ಷದಿಂದ ನಿರಂತರ ದಾಳಿ ಆಗ್ತಾ ಇದೆ. ಈ ಕರಡ ಭಾಗ, ಪಾಲಂಗಾಲ, ಸೋಮರ ಈ ಭಾಗದಲ್ಲಿ ಹೆಚ್ಚಿನ ಆನೆ ಹಾವಳಿ ಇರೋದ್ರಿಂದ ಜನಸಾಮಾನ್ಯರಿಗೆ ಬದುಕು ಬದುಕಲು ಭಾರಿ ಕಷ್ಟ ಆಗ್ತಾ ಇದೆ. ಇದೇ ಒಂದು ಕಾರಣದಿಂದಾಗಿ ನಾವು ಇಲಾಖಾ ಅಧಿಕಾರಿಗಳ ಜೊತೆ ನಾವು ಸಹ ಸೇರಿಕೊಂಡು, ಅಧಿಕಾರಿಗಳು, ಮ ಜನಪ್ರತಿನಿಧಿಗಳೆಲ್ಲ ಸೇರಿಕೊಂಡು ಆದಷ್ಟು ನಾವು ಮುತುವರ್ಜಿಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಆದರೂ ಇದಕ್ಕೆ ಯಾವುದೊಂದು ಪೂರ್ಣ ವಿರಾಮ ಸಿಕ್ಕಿಲ್ಲ ಇದುವರೆಗೆ. ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಳಲ್ಲಿ ನಮ್ಮ ಸರ್ಕಾರ ವಿಫಲ ಆಗ್ತಾ ಇದೆ, ಜನಪ್ರತಿನಿಧಿಗಳು ವಿಫಲ ಆಗ್ತಿದ್ದಾರೆ. ಇದರಿಂದಾಗಿ ಜನಸಾಮಾನ್ಯರಿಗೆ ಜೀವ ಭಯದಿಂದ ಓಡಾಡೋದು, ಜೀವನ ಮಾಡೋದು ಕಷ್ಟ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಪಾಲಂಗಾಲ ಏನಿದೆ ಅದು ಕಾಡಂಚಿನ ಗ್ರಾಮ. ಆದ್ದರಿಂದ ಮಳೆಗಾಲದಲ್ಲಿ ಹೆಚ್ಚಿನ ಅಂಶ ಇಲ್ಲಿ ಆನೆಗಳ ಹಾವಳಿ ಇರುತ್ತೆ. ಆ, ಅದೇ ರೀತಿ ಈಗ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನು ಕಾಮಗಾರಿ ನಿರ್ವಹಿಸಿದ್ದೀವಿ, ಅದ್ರ ಬಗ್ಗೆ ಆ, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ವಿಷಯ ಮುಟ್ಟಿಸಿ ಏನು ಪರಿಹಾರ ಏನಾದರೂ ಮಾಡುವಂಥದ್ದು ಮಾಡ್ತೀವಿ ಸರ್. ಇನ್ನು ಅದರ ಪೂರ್ತಿ ಹಣ ಬಿಡುಗಡೆ ಆಗಿಲ್ಲ, ಏನು ವ್ಯವಸ್ಥೆ ಮಾಡಿ ನೋಡ್ತೀವಿ.